ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಹೇಳಿ ಸರ್.
ಇದೊಂದು ಗಾಡಿ ಕಳಿಸ್ಕೊಡ್ಬೇಕು, ಸ್ವರಾಜ್ ಟ್ರ್ಯಾಕ್ಟರ್.
ಹಾಂ sir, seven double five F ಗಾಡಿ ಕೊಟ್ಟು ಕಳ್ಸೀನಿ.
ಮಾಡಲ್ ಎಷ್ಟಿದೆ?
ಸರ್, ಎರಡು ಸಾವಿರ ಇಪ್ಪತ್ತು ಸರ್.
ಓನರ್ ಎಷ್ಟಾಗಿದ್ದಾರೆ?
Sir, second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ನಾ ಇನ್ನೂ ಸೆವೆನ್ ಮಂತ್ ಇದೆ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಗಾಡಿ ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಕಿಲೋಮೀಟ್ರ್.
ಟೈರ್ಗಳನ್ನ?
Sir, ninety percent sir.
ಎಷ್ಟು ಎಚ್ ಪಿ ಇಂಜಿನ್ ಇದು?
ಸರ್, ನಲವತ್ತೆಂಟು ಎಚ್ ಪಿ ಸರ್.
ನಲವತ್ತೆಂಟು ಎಚ್ ಪಿ.
ಹಾಂ ಸರ್.
ಗಂಟೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲು?
ಸರ್, ಎರಡು ಲೀಟ್ರ್ ಸರ್.
ಗಂಟೆ ಒಂದು ಎರಡೂವರೆ ಲೀಟರ್ ತಗೊಳ್ತದ?
ಹಾಂ ಸರ್.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾಂ ಸರ್, ಇನ್ನೂ ಒಂದೇ ಕೊಡ್ತಾ ಇದ್ದೀನಿ ಸರ್.
ಇಂಜಿನ್ ಒಂದೇ.
ಹಾಂ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಗುಲ್ಬರ್ಗ.
ಗುಲ್ಬರ್ಗ?
ಹಾಂ ಸರ್.
ಇಲ್ಲ ಅಲ್ಲಿ ಲೋಕಲ್ ಹೊರಗಡೆ ಐತಾ?
ಸರ್, ಗುಲ್ಬರ್ಗ ಟೌನಲ್ಲೇ ಸರ್.
ಗುಲ್ಬರ್ಗ ಟೌನಲ್ಲಿ ಇದೆಯಾ?
ಹಾಂ ಸರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿ ರೇಟ್ ಇದು?
ಸರ್, ಒಂದು ನಾಲ್ಕು ಆರು ಲಕ್ಷ ಹೇಳ್ತಾ ಇದೀನಿ ಸರ್.
ಎಷ್ಟಣ್ಣ?
ಆರು ಲಕ್ಷ ಹೇಳ್ತೀನಿ ಸರ್.
ಆರು ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಸ್ವರಾಜ್ ಮಾಡಲ್ ಎಷ್ಟು?
ಸರ್, ಎರಡು ಸಾವಿರ ಇಪ್ಪತ್ತು ಮಾಡೋಣ ಸರ್.
ಇಪ್ಪತ್ತರ ಮೇಲೆ. Ownership?
Second owner sir.
Second owner. ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ ಸರ್, ಗಾಡಿ ಕಂಡೀಷನ್ ಏನಿಲ್ಲ, ಒಂದು ರೂಪಾಯಿ ಜೀರೋ ಮೇಂಟೆನ್ಸ್ ಗಾಡಿ ರೀ.
ಆರು ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್, ಆರು ಲಕ್ಷ ಹೇಳ್ತೇನೆ ಸರ್. ನಿಮ್ಮ ಕಡೆ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೇನೆ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಗಾಡಿ ಸೌಂಡ್ ಸಿಸ್ಟಮ್ ಸರ್, ನಿಮ್ಮ ಕಡೆ ಬಂದರೆ ಆರು ಎಂಬತ್ತು ಸರ್, ಇಪ್ಪತ್ತು ಫೈನಲ್ ಸರ್.
ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್, ಅಷ್ಟೇ.
ಒಂದು ಐದು ಎಂಬತ್ತು ಫೈನಲ್ಲ?
ಹಾಂ ಸರ್.
ಹ್ಞೂ, ಓಕೆ ಓಕೆ ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, okay sir.
Thank you.
Thank you sir.